ಚಲೋ ನಾ ಹಾಡಬೇಕು, ನನಕಿತ್ರ ಚಲೋ ನೀವು ಹಾಡಬೇಕು ಅನ್ನುವಂಥ ಹಂಬಲ ನಿಮ್ಮ ಎರಡೂ ಮೇಳವರಲ್ಲಿ ಇರಬೇಕು.
ಹೌದು ಹೌದು.
ಇನ್ನ ಇದ್ರ ಒಳಗ ನಮ್ಮ ಇಲ್ಲಿ ಕಮಿಟಿ ಹಿರಿಯರು, ಅನುಭಾವಿಗಳು, ಜ್ಞಾನಿಗಳು, ಪುರಾಣ ಪಂಡಿತರಾಗಿರ್ತಕ್ಕಂಥವ್ರು ಎರಡೂ ಮ್ಯಾಳಿಗೆ ಪ್ರಶ್ನೆ ಕೇಳತ್ತಾರ ಅವ್ರು. ನಾವು ಬ್ಯಾಡ್ರಿ, ಅವ್ರು ಏನೋ ಹಾಡಕತ್ತಾರ ಹಾಡ್ಲತ್ತಂದ್ರ, ಇಲ್ಲ ಎರಡೂ ಮೇಳ ನಮ್ಮೂ ಅದಾವು, ನಮ್ಮ ಮಕ್ಕಳೇ ಅದಾವು, ನಮ್ಮ ಗರಡಿ ಮನ್ಯಾಗ ಅವು ಎರಡು ಕುಸ್ತಿ ಹಿಡ್ದಾವಪ್ಪ ಅಂದ್ರ ಯಾವ್ಯಾವ ಮಕ್ಕಳು ಎಟ್ಟೆಟ್ಟ ಡಾವ್ ಕಲ್ತಾರ, ಹೆಂಗೆಂಗ ಕುಸ್ತಿ ಆಡ್ತಾರ ನೋಡ್ಬೇಕಂತೇಳಿ ಅಪೇಕ್ಷೆ ಇಟ್ಕೊಂಡ ಪ್ರಶ್ನೆ ಕೇಳಬೇಕಂತೇಳಿ ಆಗಿಂದ ಚಡಪಡ್ಸಕತ್ತಾರ ಅವರು.
ಹೌದು. ಕೇಳೇ ಬಿಡ್ರಿ ಅಲ್ಲಿ.
ನಾವು ಅವ್ರಿಗೆ ತಡೀರಿ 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 ಅಂತ ತಡೆದು, ದಯವಿಟ್ಟು ನಿಮ್ಮ ತಡದಕ್ಕಾಗಿ ನಮಗೆ ಕ್ಷಮೆ ಇರ್ತೈತ್ರಿ. ಆ ಏನ್ ಕೇಳ್ಬೇಕನ್ನತ್ರಿ ಸರ್ ಕೇಳ್ರಿ, ಮೈಕ್ ಕೊಡ್ರಿ.
ಮೈಕ್ ಕೊಡ್ರಿ ಸರ್, ಕೈ ಮೈಕ್ ಕೊಡ್ರಿ.
ಹಲೋ, ಈಗ ರೀ ಕುರಿಗಳು ಅದಾವೆ ರೀ.
ಹಾ, ಕುರಿ ಅದಾವ್ರಿ.
ಹಾಂ, ಕುರಿ ನಮ್ಮೂ ಹತ್ತು ಶಂಬರ್ ಕುರಿ ಅದಾವೆ ರೀ, ಅವ್ರನ್ನೂ ಹತ್ತು ಕುರಿ ಅದಾವೆ ರೀ.
ಹಾ, ಅದಾವ ಅದಾವ್ರಿ.
ಅದ್ರಾಗ ಹದಿನೈದು ಆಡು ಅದಾವೆ ರೀ.
ಹಾ,
ಆ ಮ್ಯಾಳ್ದಾಗ ಅದಾವೆ ರೀ, ಈ ಮ್ಯಾಳ್ದಾಗ ಅದಾವೆ ರೀ.
ಹಾ, ಶಂಬರ್ ಶಂಬರ್ ಕುರಿ ಅದಾವ. ಶಂಬರ್ ಶಂಬರ್ ಕುರಿಯಾಗ ಹದಿನೈದು ಹದಿನೈದು ಆಡದಾವ.
ಹದಿನೈದು ಆಡು ಅದಾವೆ ರೀ. ಹಾಂ, ಆಡೇ ಯಾಕೆ ಬಿಟ್ರಿ?
ಹಾನ್ ರೀ. ಹಾ ಹಾ, ಕುರಿ ಅಟ್ಟ ಸಾಕಬೇಕಾಗಿತ್ತು, ಕುರಿ ಒಳಗ ಆಡಾನು ಯಾಕೆ ಸಾಕ್ತೀರಿ?
ಕುರಿಯಾಗ ಆಡ ಯಾಕೆ ಬಿಟ್ರಿ?
ಹೌದಿಲ್ರಿ?
ಹಾಂ, ಬರೋಬ್ರಿ.
ಹಾ, ಮತ್ ಪ್ರಶ್ನೆ ಇಲ್ಲಿ ಗದ್ದಲಾಗಬಾರ್ದು.
ಹಾ, ಹೌದು
ಹಾಂ, ಇಲ್ಲ, ಬರೋಬ್ರಿ ಐತ್ರಿ.
ಹಾ, ಕುರಿಯವರು ಇಲ್ಲಿ ಎಷ್ಟೋ ಮಂದಿ ಸಂಚಾರಿ ಕುರುಬರು ಅದ್ರಿ. ಇಲ್ಲಿ ಲೋಕಲ್ ಅಂತೂ ಮೇಸಾಕ ಜಾಗಿಲ್ಲ, ಯಾಕಂದ್ರೆ ಇಲ್ಲೇ ಮಗಲಾಗ ಹೊಳಿ ಐತಿ.
ಹೌದು
ಎಲ್ಲಾರು ಒಂದು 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 ಒಡ್ಡಿನ ಮೇಲೆ ಸಹಿತ ಕಬ್ಬಿನ ಗಣಿಕೆ ತುರುಕಿರ್ತಾರೆ ಈ ಕಡೆ.
ಹೌದು
ಇಲ್ಲಿ ಮೇಸಾಕ ಅನುಕೂಲ ಆಗೋಲ್ಲ. ಆ ಕಡೆ ಬಳ್ಳಾರಿ ಕಡೆ ಹೋಗ್ಬೇಕು, ಬೇಕಾದ್ರೆ ಹಾವೇರಿ, ಹರಿಹರ, ದಾವಣಗೆರೆ ಈ ಕಡೆ ಹೋಗ್ಬೇಕು.
ಹೌದು
ಅದಕ್ಕೆ ಎಲ್ಲಾರು ಕುರಿ ಕಾದವ್ರ ಇದ್ರಿ, ನಾವು ಕುರಿ ಕಾದವ್ರ, ನೀವು ಕುರಿ ಕಾದವ್ರ, ಎಲ್ಲಾರು ಕುರಿ ಕಾದವ್ರ ಇದ್ರಿ. ಒಂದ್ ಹತ್ತು ಕುರಿ ಇರ್ಲಿ, ಬೇಕಾದ್ರೆ ಶಂಬರ್ ಕುರಿ ಇರ್ಲಿ, ಕುರಿಯಾಗ ಒಂದ್ ನಾಲ್ಕೈದರ ಆಡ್ ಇರ್ತಾವ. ಶಂಬರ್ ಕುರಿ ಇದ್ರ ಒಂದ್ ಹತ್ತು ಹದಿನೈದರ ಆಡ್ ಇರ್ತಾವ.
ಹೌದು
ಕುರಿ ಮತ್ತು ಆಡ ಎರಡೂ ಕೂಡ ಯಾಕೆ ಸಾಕ್ತಾರು ಅಂತೇಳಿ ಇಲ್ಲೊಬ್ರು ಕಲಾಭಿಮಾನಿಗಳು ಕೇಳ್ಯಾರ.
ಹೌದು.
ದಯವಿಟ್ಟು ಎರಡೂ ಮೇಳಿನವ್ರೊಳಗೆ ಯಾರಿಗಾರ ಒಬ್ರಿಗೆ ತಿಳಿದಿದ್ರೆ ಹೇಳ್ರಿ, ಇಲ್ಲದಿದ್ರೆ ನಾವು ನೀವು ಕೂಡಿ ಅವ್ರನ್ನ ಕೇಳೋಣ.
ಆಯ್ತಾಯ್ತು.
ನಾವು ಹೇಳ್ತೇವೆ ರೀ.
ಈಗ ಅವ್ರ ಪಾಳೆ ಆದ್ರೆ ಹೆಲ್ಸಂಗಿರೋದು ಅವ್ರು ಹೇಳ್ತಾರೆ, ಅವ್ರು ಹೇಳಿಕ ಈ ಕಡೆ ನಮ್ಮ ಪಾಳೆದಾಗ ನೋಡೋಣ.
ಹಾ, ಇನ್ನೊಂದು ಏನಪ್ಪಾ ಅಂತಂದ್ರೆ ನಮ್ಮ ಕಮಿಟಿ ಹಿರಿಯರು ಹೇಳ್ತಂದ್ರ, ದಯವಿಟ್ಟು ಎರಡೂ ಮೇಳದವ್ರ ಮಾರ್ಗ ಹಾಡೋದು ಬಂದ್ ಮಾಡ್ರಿ, ಅನುಭವದ ಪದ್ಯಗಳನ್ನ ಹಾಡ್ರಿ ಅಂತೇಳಿ ವಿನಂತಿ ಮಾಡ್ಕೊಂಡಾರ.
ಸ್ವಲ್ಪ ಸ್ವಲ್ಪ
ಅದಕ್ಕಾಗಿ ಯಾಕ್ರಿ ಸರ?
ಇಲ್ಲ, ಮಾರ್ಗ ಹಾಡ್ರಿ, ಚಲೋ ಐತ್ರಿ. ಮಾರ್ಗದಾಗ
ಇಲ್ಲ, ಅವ್ರು ಹೇಳೋಣ, ನಾನು ನಿಮ್ಗೆ ಹೇಳಬೇಕಾಗಿತ್ರಿ.
ಮಾರ್ಗ ಅದು ಸ್ವಲ್ಪ ಸ್ವಲ್ಪ ರೀ ಹಾಡ್ತೀವಿ, ಬಿಟ್ರೆ ಅದು ಪೂರಾನೇ ಬಿಟ್ರೆ.
ಒಂದು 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 ಮಾರ್ಗ ಹಾಡ್ರಿ, ಒಂದು ಪದ ಹಾಡ್ರಿ.
ನಮ್ದೇ ನೋಡು, ನಿಮ್ಮ ಎರಡು ಮೇಳವ್ರ ಮೇಲೆ ನಂದೇನು ಸಿಟ್ಟಿಲ್ಲ.
ಹೌದೌದು.
ನಿಮ್ಮನ್ನು ಇಲ್ಲಿ ಹಾಡ್ಕಿ ಕರೆಸಿದವರು ಈ ಜಾತ್ರಾ ಕಮಿಟಿ ಹಿರಿಯರ, ನಮ್ಮನ್ನ ಕರೆಸಿದವರು ಕಮಿಟಿ ಹಿರಿಯರ.
ಹಾ, ಹೌದು.
ಈ ಮಾತು ಹೇಳಪ್ಪ ಎರಡು ಮೇಳವ್ರಿಗೆ ಅಂದ್ರೆ ನಾ ಬಂದ್ ಹೇಳವ.
ಸರ, ಈಗ ನಾವು ಏನು ಕೇಳಿದ್ರಲ್ಲ ಅದಕ್ಕಟ್ಟ ಉತ್ತರ ಕೊಡ್ರಿ ನೀವು.
ಹಾ, ಆಯ್ತು ಆಯ್ತು ಆಯ್ತು, ಕೊಡ್ತಾರ್ರಿ ಹಲ್ಸಂಗಿ ಅವರು.
ಹೆಂಗೆ?
ಹಲೋ, ಹಲೋ, ಈಗ ಮಾರ್ಗ ಬಂದ್ ಮಾಡ್ರಿ, ಮಾರ್ಗ ಬಂದ್ ಮಾಡ್ರಿ ಅಂತಾರೋ ಹಾಡೋರಿಗೆ ಮಾರ್ಗ ಬಂದ್ ಮಾಡಕ್ ಬರೋದಿಲ್ಲ. ಮಾರ್ಗಿದ್ರನ ಹಾಡು ಚಂದ, ಹಾ ಮಾರ್ಗಿದ್ರನ ಹಾಡು ಚಂದ.
ಬರೋಬರಿ ಹೊಡ್ರಿ ಚಪ್ಪಳೆ. ಹಾ
ನೀವು ಏನು ಮಾಡ್ಬೇಕು, ಕಲಾವಿದರ ಒಂದಿಟ ಬಾರ್ಸೋದ್ರೊಳಗೆ ಕಡಿಮೆ ಮಾಡ್ಬೇಕು. ಬಾರ್ಸೋದು ಒಂದಿಟ್ಟು ಕಡಿಮೆ ಮಾಡ್ರಿ, ಮಾರ್ಗಿಲ್ಲದ ಹಾಡು ಚಂದ ಆಗಂಗಿಲ್ಲ. ಮತ್ತೊಂದ, ಈಗ ಒಣ ಮಾತು ಮಾತಾಡ್ಬಾರ್ರಿ, ಚಲೋ ಮಾತು ಮಾತಾಡ್ರಿ. ಇಸ್ಲಾಂ ಧರ್ಮದಾಗ ಶರಣ ಮೌಲಾದಿ ಏನು ಮಾಡಿದ, ಬಸವಣ್ಣವ್ರು ಏನು ಮಾಡ್ರು, ಹಾಲು ಮತದಾಗ ಮಾಳಿಗರಾಯ, ಅಮೋಘ ಸಿದ್ಧ, ಬೀರದೇವ್ರ ಇವ್ರು ಏನು ಮಾಡ್ರು, ಇಂಥದ್ ಹೇಳ್ರಿ, ಇಂಥದ್ ಹೇಳ್ರಿ ಸಂತೋಷ ಐತಿ. ಇದನ್ನ ಬಿಟ್ಟು ಏನಾರೇ ಬ್ಯಾರೆ ಹೇಳಬಾಡ್ರಿ. ಹನುಮಂತ ಗೌಡ್ರ, ಸಂಗೊಳ್ರಿ ಮಹಾರಾಜ್ರ, ಮುಂದ ಇವು ಇವು ಹೈನಾಳ್ ಚಂದ್ರಮುತ್ಯ, ಇವು ಶ್ರೀಶೈಲ ಕಾಕ, ಇವರೆಲ್ಲ ಏನೇನು ಮಾಡ್ಕೋತ ಬಂದಾರಲ್ಲ, ಅವ್ರ ಕೈಯಾಗ ನಾವ್ರ ನೀವು ಅದೇರಿ, ಅವ್ರ ಕೈಯಾಗಂದ ನೀವು ಕಲ್ತಿದೇರಿ, ಅವ್ರಂಗ ನಡ್ಕೊಂಡು ಅವ್ರ ಹೆಸರು ಗಳಿಸ್ಕೊಂಡು ಹೋಗ್ರಿ ಅಡ್ಡು ಮ್ಯಾಲದವ್ರು.
ಹೌದು, ಹಾ ಆಯ್ತು ಆಯ್ತು ಆಯ್ತು.
ಹಾಂ, ಇದ್ರ ಮ್ಯಾಲ ಏನು ಯಾ ಮನಿಗೆ ತಲೆಗೆ ಒಬ್ಬೊಬ್ರು ಮಾತಾಡ್ತಾವ ನಾವು, ಅದನ್ನ ತಿಳ್ಕೊಬೇಡ್ರಿ. ಯಾರು ಚಲೋ ಹೇಳ್ತಾರಲ್ಲ ಅದನ್ನ ಮಾಡ್ರಿ. ನೀವು ಯಾರು ಚಲೋ ಹೇಳ್ರಿ ಬಿಡ್ರಿ, ನೀವು ಚಲೋ ಅಂತ ಅದು ಕಲ್ಕೋರಿ.
ಹೌದು
ಎರಡೂ ಮಕ್ಕಳು ಎರಡೂ ಮಕ್ಕಳು ಹೆಣ್ಣು ಮಕ್ಕಳು ನನ್ನ ಮಕ್ಕಳು ಎಷ್ಟು ಚಂದ ಹಾಡಿದಾರಲ್ಲ ಅವ್ರಿಗೆ ಇಬ್ಬರಿಗೂ ಒಂದೊಂದು ಚಪ್ಪಾಳೆ ಹೊಡ್ರಿ, ಇಬ್ಬರಿಗೂ ಚಪ್ಪಾಳೆ ಹೊಡ್ರಿ.
ಹೌದಾ? ಹೊಡ್ರಿ ಜಗ್ಲಿ ಹೊಡ್ರಿ, ಕೈ ಇದ್ದವ್ರು ಹೊಡ್ರಿ.
ಇಷ್ಟೊಂದು ಮಾಡ್ರಿ. ಒಂದು ಕ್ವಶನ್ ಕೇಳ್ತಾನ, ನಮ್ಮ ಹಿರಿಯರನ್ನ ಕೇಳ್ಕೊಂಡು ಕೇಳ್ತಾನ.
ಕೇಳ್ರಿ ನೀವು ಒಂದೆರಡು ಕೇಳ್ರಿ.
ಕೇಳಂದ್ರ ಎಲ್ಲಾರು ಕೂಡಿ ಚಪ್ಪಾಳೆ ಹೊಡೆದ್ರ ಕೇಳಾವ, ಇಲ್ದ್ರ ಇಲ್ಲ.
ಕೇಳ ಕೇಳು ಕೇಳು ಬಂದ್ರ ಹೇಳ್ತೀವಿ, ಬರ್ಲಿಕ್ಕೆ ಹೊಳ್ಳಿ ನೀವೇ ಹೇಳ್ಬೇಕು ಅದನ್ನ.
ಹಾ, ಅಮೋ ಅಮೋಘ ಸಿದ್ಧ ಅಮೋಘ ಸಿದ್ಧ ಕೈಲಾಸದಾಗ ಭಕ್ತಿ ಮಾಡ್ತಿದ್ದ.
ಹಾ ಇದು ನಮಗ. ಹೌದು,
ಅವಾಗ ಭಕ್ತಿಗೆ ಮೆಚ್ಚಿ ತಾಯಿ ತಂದೆ ಭಕ್ತಿ ಮಾಡ್ತಿದ್ದ. ತಾಯಿ ತಂದೆ ಭಕ್ತಿಗೆ ಮೆಚ್ಚಿ ಮಗ್ಗ ಏನು ಕಟ್ಟಿಸಿ ಕೊಟ್ರು?
ಮಗನಿಗೆ ಏನು ಕಡಿಸ್ಕೊಟ್ರು,
ಹಾ, ಏನು ಕಟ್ಟಿಸಿ ಕೊಟ್ರು?
ಕಟ್ಟಿಸಿಕೊಟ್ರು.
ಹಾ, ಇದು ಒಂದ ಯಾರ ಅಮೋಘಸಿದ್ಧ ಮಾರ್ಗದವ್ರು ಹೇಳ್ಬೇಕು.
ಇದು ನಮಗ್ರಿ,
ಹಾ, ಅಮೋಘಸಿದ್ಧ ಮಾರ್ಗದವ್ರು ಹೇಳ್ಬೇಕು.
ಇದು ದೊಡ್ಡ ಮಗಳಿಗಿದು.
ಹಾ, ದೊಡ್ಡ ಮಗಳಿಗೆ.
ಇನ್ನು ಸಣ್ಣ ಮಗಳಿಗೆ ಒಂದು ಕೇಳ್ರಿ.
ಸಣ್ಣ ಮಗಳಿಗೆ ಒಂದು ಕೇಳ್ತಾನಲ್ಲ, ಬೀರ ದೇವರ ಕ್ವಾಣೇಶ್ವರನ ದೈತನ ಹೊಡೆದ, ಆ ದೈತನ ಹೊಡೆದ, ಈ ದೈತನ ಹೊಡೆದ ಅಂತ ಹೇಳ್ಕೊತ ಬಂದಾರ.
ಹಾ ಕೇಳ್ರಲ್ಲ.
ಹಾ, ಆ ಎಲ್ಲಾ ದೈತರನ್ನ ಹೊಡೆದಾರು, ಅವಂಗ ಪಾಪ ಹತ್ತೋ ಅಥವಾ ಇಲ್ಲೋ?
ಹೌದೌದು ಹೇಳ್ಯಾರಿ. ಹೌದು ಹೊಡೆದಾರು. ಏನಿ ಪಾಪ.
ಪಾಪ ಹತ್ ನಿಲ್ಲ. ಏ ಅಣ್ಣ, ಒಂದ್ ಸ್ವಲ್ಪ ತಡ್ಕೊ.
ಹೌದು ಹೌದು
ಪಾಪ ಹತ್ತಿತ್ತಂದ್ರ ಹೋಗಿ ಎಲ್ಲಿ ಹೋಗಿ ಪಾಪ ಕಳ್ಕೊಂಡ್ ಬಂದ.
ಹ್ಞೂ
ಪಾಪ ಹತ್ತಿಲ್ಲ ಅಂದ್ರ ಯಾಕೆ ಪಾಪ ಹತ್ತಲಿಲ್ಲ? ಇದು ಎರಡು ಕ್ವಶನ್, ಎರಡು ಅವ್ರು ಹೇಳ್ಬೇಕು, ಇದನ್ನ ನೀವು ಹೇಳ್ಬೇಕು.
ಸಣ್ಣ ಮಗಳೊಂದು, ದೊಡ್ಡ ಮಗಳಿಗೊಂದು.
ದೊಡ್ಡ ಮಗಳಿಗೊಂದು, ಸಣ್ಣ ಮಗಳಿಗೊಂದು.
ಆಯರಿ ಒಂದೊಂದು ನೂರು ಹಾಕ್ರಿ ಅವ್ರಿಗೆ ಇಬ್ಬರಿಗೆ ಒಂದೊಂದು.
ಆ ಆಯಾರ ನಾಳೆ ಎರಡು ಸಾವಿರ ಕೊಡ್ತಾನ ಅವ್ರಿಗೆ, ಈಗ ಹಾಕೋದಿಲ್ಲ ಅವ್ರಿಗೆ.
ಆಯ್ತು ಆಯ್ತು.
ಅದು ಕ್ವಶನ್ ಹೇಳಿದ ಮೇಲೆ ಹಾಕ್ತಾನ. ನಾ ಮಂದಿ ಹಂಗೆ ರೊಕ್ಕ ಕೊಟ್ಟು ಹೇಳಂಗಿಲ್ಲ, ನಿನಗೆ ಬೇಕಾದ್ರೆ ಹೇಳಿ ಕೊಡ್ತಾನ.
ಹಾ, ನಿನಗೆ ಬೇಕಂದ್ರೆ.